ಕೇಳ ಕೇಳ್ ಕೇಳ ಕೇಳ ಕಲಿದೇವರ ದೇವ, ಕೇಳ ಕಲಿದೇವರ ದೇವ.
ಸಮುದಾಯದ ಬಾಂಧವರೇ, ಗೊತ್ತಾಗಿರ್ಬೇಕು ನಿಮಗೆ ನಾನು ಎಲ್ಲಿದ್ದೀನಿ ಅಂತ. ಕೇಳ ಕೇಳ್ ಕೇಳ ಕಲಿದೇವರ ದೇವ. ಎಸ್, ಹೌದು, ನಾನು ಇವತ್ತು ಕಲಿದೇವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಮಾಚಿದೇವರ ಒಂದು ಅಂಕಿತ ನಾಮ ಆದಂತಹ ಕಲಿನಾಥೇಶ್ವರ ದೇವಸ್ಥಾನಕ್ಕೆ ನಾವು ಇವತ್ತು ಭೇಟಿ ಕೊಟ್ಟಿದ್ದೀವಿ. ನೋಡ್ತಿದ್ದೀರಾ, 12ನೇ ಶತಮಾನದಲ್ಲಿ ನಮ್ಮೆಲ್ಲರ ಕುಲಗುರುಗಳಾದಂಥ ಮಡಿವಾಳ ಮಾಚಿದೇವರು ಪೂಜಿಸುತ್ತಿದ್ದಂಥ ದೇವಸ್ಥಾನಕ್ಕೆ ನಾನು ನಿಮ್ಮನ್ನ ಕರ್ಕೊಂಬಂದಿದ್ದೀನಿ. ಇದು ದೇವರ ಹಿಪ್ಪರಿಗೆಯಲ್ಲಿರುವಂಥ ದೇವಸ್ಥಾನ, ಕಲ್ಮೇಶ್ವರ ದೇವಸ್ಥಾನ. ಸ್ವಾಮಿಯ ಕೃಪಾ ಕಟಾಕ್ಷ ಸಮುದಾಯದ ಹಾಗೂ ನಾಡಿನಾದ್ಯಂತ ಎಲ್ಲ ಸಮುದಾಯದ ಬಾಂಧವರ ಮೇಲಿರಲಿ ಅಂತ ಕೇಳ್ಕೊಂತ ಬನ್ನಿ ವಿಡಿಯೋನ ಶುರು ಮಾಡೋಣ. ದೇವಸ್ಥಾನದ ಒಳಗಡೆ ಹೋಗೋಣ, ದೇವಸ್ಥಾನದಲ್ಲಿರೋ ಮೂರ್ತಿನ ನೋಡೋಣ, ಆಶೀರ್ವಾದ ಪಡೆಯೋಣ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ.
ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಭದ್ರ ಭದ್ರ ವೀರಭದ್ರ ಮಾಚನ ಮೈನಾ ಕಲಿಯುಗ ರುದ್ರ.
ಮೇಲು ಕೀಳಿನ ತಾರತಮ್ಯದ ಸಂಕಟ ಶಿವಬಲ್ಲನು, ದೈವ ದೈವಗಳ ತಾಕಲಾಟದ ಗದ್ದುಗೆ ಉರಿ ಸಹಿಸನು. ವಚನವೆಂಬುದು ಶ್ರಮಿಕರೆದೆಯಲಿ ಮೂಡುವ ಶಿವಬಿಂದು, ಸಮತೆ ಎಂಬುದು ವಚನದಿಂದಲೇ ಆಗುವ ಸ್ಮೃತಿ ಸಿಂಧು.
ಕಲ್ಯಾಣದಲ್ಲಿ ಅದು ಬೆಳಗಲಿದೆ, ಬಸವಣ್ಣನಲ್ಲಿ ಅದು ತೋರಲಿದೆ. ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ, ಮಡಿವಾಳ ಮಾಚಿದೇವ.
ಭದ್ರ ಭದ್ರ ವೀರಭದ್ರ ಮಾಚನಮೈನ ಕಲಿಯುಗ ರುದ್ರ.
ತಂಡದ ಜೀವನ ಇವಾಗ.
ಕಲಿದೇವರ ದೇವ.
ಕಲ್ಮೇಶ್ವರ ದೇವಸ್ಥಾನ.
ಕಲ್ಮೇಶ್ವರ ದೇವಸ್ಥಾನ.
ಶ್ರೀ ವೀರಗಂಟಿ ಮಡಿವಾಳ ಮಾಚಿದೇವರ ಜೀವಿತಾವಧಿ ಸಮಯದಲ್ಲಿ ಪೂಜೆ ಮಾಡಿರ್ತಕ್ಕಂಥ ದೇವಸ್ಥಾನ, ಮೂಲ ದೇವಸ್ಥಾನ ಈ ರೂಪದಲ್ಲಿ ತಾವೆಲ್ಲರೂ ವೀಕ್ಷಿಸಬಹುದು.
ಚಿಗುರೊಡೆವುದು.
ಬನ್ನಿ ಹಾಸ್ಪಿಟಲಿಂದ ಬನ್ನಿ ಅಂತ ಹೇಳ್ಬೇಕು. ಇಲ್ಲ, ಹನುಮಸಾಗರದಿಂದ ಬಂದೆವು.
ಶ್ರೀ ಗುರು ಮಡಿವಾಳ ಮಾಚಿದೇವರು ಪೂಜಿಸ್ತಕ್ಕಂಥ ದೇವಸ್ಥಾನ ಕಲಿದೇವರ ದೇವ ದೇವಸ್ಥಾನ.
ದೇವಸ್ಥಾನ. ಅಂಕಿತ
ಶ್ರೀ ಗುರು ಮಡಿವಾಳ ಮಾಚಿದೇವರು.
ಕಲಿದೇವರ ದೇವ.
ಅಧ್ಯಕ್ಷರು.